ಅಂತ್ಯಕ್ರಿಯೆ ಆದ ಜಾಗದಲ್ಲಿ ನಾವು ಸ್ಮಾರಕ ಕಟ್ಟೇ ಕಟ್ತೀವಿ, ಬಿಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಡೆಮಾಲಿಷ್ ಯಾಕೆ ಮಾಡಿದೀರಾ ಅಂತ ಏನಾದ್ರು ಕೇಳಿದ್ರ? ಏನ್ ಹೇಳಿದ್ರು?
ಕೇಳಿದೆ, ಈ ಡೆಮಾಲಿಷ್ ಮಾಡೋಕ್ಕೆ ನನಗೆ ಅಷ್ಟು ಧೈರ್ಯ ಬರ್ತದೆ ಅಂದರೆ ಕಾನೂನಲ್ಲಿ ನಮಗೆ ಎಲ್ಲ ನಾವು ಕೋರ್ಟ್ಗೆ ಹಾಕೆಲ್ಲ ತೊಗೊಂಡಿದ್ದೋ, ಇಲ್ಲಾಂದರೆ ವಿಷ್ಣು ಸಮಾಧಿ ಡೆಮಾಲಿಷ್ ಮಾಡೋಕ್ಕೆ ನಮ್ಮ ಕೈಲಾಗುತ್ತಾ? ನಾನು ಉಳಿತ ಅವನು ಹೇಳ್ದ, ಅವ್ನಿಗೆ ಗೊತ್ತಿತ್ತು, ಅವ್ನಿಗೆ ತುಂಬ ಭಯ ಇತ್ತು, ಯಾರು ಗೊತ್ತೇ ಇರಲಿಲ್ವಲ್ಲ. ಆಮೇಲೆ ಇಷ್ಟು ದಿನ ಆದ್ರೂ ಯಾಕೆಂದರೆ 2000 ಜನವರಿಲಿ ಆದಂಥ ಆರ್ಡ್ರ್ ಇವತ್ತು ಗಂಟೆ ಯಾರು ಬಂದಿಲ್ವಲ್ಲ, ನಮ್ಗೆ ಅದಕ್ಕೆ ಅವಾಗ ಧೈರ್ಯ ಬಂತು, ಇಲ್ಲಾಂದರೆ ಅವ್ರು ಮುಟ್ತಿರಲಿಲ್ಲ. ಅದಕ್ಕೆ ಈ ನಮ್ಮ ಏನು ಈ ಓಡಾಡ್ತಿದ್ರು ಅವರಿಂದ ಸ್ವಲ್ಪ ತಪ್ಪಾಗಿರ್ಬೋದು, ಇಲ್ಲ ಅವ್ರಿಗೆ ಮಾಹಿತಿ ಇಲ್ಲದೆ ಇರ್ಬೋದು. ಮಾಹಿತಿ ಇದ್ರೆ ಅವರು ಫಾಲೋ ಮಾಡಬೇಕು.
ಸರ್, ನೀವು ಕೇಳಲಿಲ್ವಾ?
ಅದರ
ಯಾಕಂದ್ರೆ ಕೋರ್ಟ್ ಆರ್ಡರ್ ಇರೋದು ಅನಧಿಕೃತವಾಗಿರುವಂತ ಒಂದು ಇದಿದೆ, ಸ್ಟ್ರಕ್ಚರ್ ಇದೆ, ಅದನ್ನ ಡೆಮಾಲಿಷನ್ ಮಾಡೋದು. ಅಲ್ಲಿ ವಿಷ್ಣು ಸಮಾಧಿ ಇದೆ ಅನ್ನೋದನ್ನ ಅವ್ರು ಮೆನ್ಷನ್ ಮಾಡಿರ್ಲಿಲ್ಲ.
ಅಲ್ಲಿ ನಾನು ಕೇಳಿದೆ, ವಿಷ್ಣು ಸಮಾಧಿ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ರೆ ಗೌರ್ಮೆಂಟ್ ಪೀಪಲ್ ಯಾರು ಇರಲಿಲ್ವಾ?
ನೀವು ಕೇಳ್ಬೇಕಿತ್ತು ಅದನ್ನ.
ಇಲ್ಲ, ಏನಂದರೆ ಕಾನೂನಲ್ಲಿ ಯಾರ್ಯಾರು ಏನೇನು ರಿಜಿಸ್ಟರ್ ಆಗಿ ಗೊತ್ತಿಲ್ಲ. ನ್ಯಾಯಾಲಯದಲ್ಲಿ ಇದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯ ಸಿಗುತ್ತೆ. ನಾವು ಹೇಳ್ದೆ ಡೆಮಾಲಿಷ್ ಮಾಡಿ, ಅವ್ನಿಗೂ ತುಂಬ ಭಯ ಇದೆ, ಭಯ ಇತ್ತು ಕೂಡ. ಮಕ್ಕಳಿಬ್ಬರು ಸತ್ತೋಗ್ಬಿಟ್ಟವ್ರೆ, ಇಲ್ಲ ಇವಾಗ ಇರೋದು ಮಗ ಯಾರೋ ಒಬ್ಬನೇ, Karthick ಅಂದು ಶ್ರೀನಿವಾಸ್ ಮಗ, ದತ್ತು ಗಣೇಶ್ ಜೊತೆ. ಅದರಿಂದ ಒಂದು ವಾರ ಟೈಮ್ ತೊಗೊಂಡಿದ್ದ. ಅವತ್ತಕ್ಕೆ ನಾವು ಕಾನೂನು ನಿನ್ನೆ ಆಲ್ರೆಡಿ ಮೊನ್ನೆ ಶುಕ್ರವಾರ ಶನಿವಾರ ನಮ್ಮ ಲಾಯರು ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ತೊಗೊಂಡು ಯಾವ ರೀತಿ ಮಾಡೋಕು ಗೊತ್ತಿಲ್ಲದೆ ಇದನ್ನು ವಿಷ್ಣುವರ್ಧನ್ ಸಮಾಧಿ ಈ ರೀತಿ ಆಗಿದೆ ಅಂತ ಅವರು ಎಲ್ಲ ಮಾಡಿದರೆ ನಿನ್ನೆ ಬೆಳಿಗ್ಗೆ 10 ಗಂಟೆಗೆ ಅಪ್ಲೈ ಮಾಡಿ ತಿರ್ಗಾ ಕಂಪ್ಲೀಟ್ ಸಬ್ಮಿಟ್ ಆದಾಗ 4 ಗಂಟೆ ಆಗಿದೆ.
ಅವಶೇಷಗಳೆಲ್ಲಿದೆ ಅದನ್ನ ಕೇಳ್ಬೇಕಿತ್ತು. ಯಾಕಂದ್ರೆ ಎಲ್ಲ ಹುಡುಕಾಟದಲ್ಲಿದ್ದಾರೆ ಅಭಿಮಾನಿಗಳದ್ರದ್ದು.
ಈಗೇನಾಗಿದೆ ಅಂದರೆ ನಾವು ನಿನ್ನೆ ಮಾತಾಡಿದಾಗ ಅದ್ರ ಬಗ್ಗೆ ಕೇಳಲಿಲ್ಲ. ಫಸ್ಟು ನಾನು ಇದ್ರ ಬಗ್ಗೆ ಕೇಳಿದೆ, ನಮಗೆ ಜಾಗ ಪೂಜೆ ಮಾಡ್ಲಿಕ್ಕೆ ಬೇಕು ಅಂತ ಹೇಳ್ದೆ. ಅವರೆಲ್ಲೆಲ್ಲಿ ಇಟ್ಟಿರ್ತಾರೆ ನೀನು ಕೇಳಲ್ಲ, ಅವರೆಷ್ಟೆಲ್ಲ ಅಲ್ಲಿ ಇಟ್ಟಿರ್ತಾರಾ? ಆ ಮಣ್ಣು ಬೇಕು ಅಂತಲೂ ಎಷ್ಟೋ ಜನ ಕೇಳ್ತಾರೆ, ಯಾಕೆಂದರೆ ಆ ಮಣ್ಣು ಕೊಡಿ ಅಂತ ಎಷ್ಟೋ ಜನ ನಮ್ಮ ಮಮ್ಮಿ ಕೇಳ್ತಾರೆ.
ಹೌದು.
ಅದರಿಂದ ಆಗುತ್ತೆ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಎತ್ತಿಗೆ ಸಿಗುತ್ತೆ.
ಸರಿ ಸರ್, ಇವಾಗ ಒಂದ್ ಸೆಕೆಂಡು. ಈಗ ಡೆಮಾಲಿಶು 10 ಗುಂಟೆ ಎಕರೆ ಮಾತ್ರ ಬೇಕು ಅಂತ ಹೇಳ್ತಾ ಇದೀರಾ, 10 ಗುಂಟೆ ಜಾಗ ಮಾತ್ರ ಬೇಕು ಅಂತ ಇವಾಗ ಇಸ್ಕೋತೀರಾ, ಅವ್ರು ಕೊಡ್ತಾರೆ. ನಾಳೆ Karthick ಮೊಮ್ಮಕ್ಳು ಬರೋದಿಲ್ಲ ಆ ಜಾಗಕ್ಕೆ, ಅವ್ರು ಬಂದು ಮತ್ತೆ ಡೆಮಾಲಿಷ್ ಮಾಡೋದಿಲ್ಲ ಅಂತ ಏನ್ ಗ್ಯಾರಂಟಿ?
ಅದಕ್ಕೆ ಕಾನೂನು ಚೌಕ್
ಯಾಕೆ ಸರ್ಕಾರ ಮುಟ್ಗೋಲು ಹಾಕೋಬೇಕು ಆ ಇಡೀ 10 ಎಕರೆ ಜಾಗ ಅಂತ ಯಾಕೆ ಡಿಮ್ಯಾಂಡ್ ಮಾಡ್ತಾ ಇಲ್ಲ?
ಅಲ್ಲ, ಮದುವೆನೇ ಆಗಿಲ್ಲ ಬಿಡಿ, ಮೊಮ್ಮಕ್ಕಳಲ್ಲಿ ಬರುತ್ತೆ. ಅಲ್ಲಮ್ಮ, ಇಲ್ಲ ಇಲ್ಲ, ಅದು ಕಾನೂನು ಚೌಕಟ್ಟಲ್ಲಿ ಅದನ್ನು ಪತ್ರ ಮುಖೇನ ಕಾನೂನು ದಾಖಲೆ ಮುಖೇನ ಮಾಡಬೇಕು.
ನಾಳೆ ಮದ್ವೆ ಆದ್ರೆ ನಾಳೆ ಬರುತ್ತೆ, ನಿಮ್ಗೂ ಮದ್ವೆ ಆದ್ರೆ ನಾಳೆನೇ ಬರುತ್ತೆ ಮಗ.
ಮೊಮ್ಮಕ್ಕಳು ಬರಲಿ, ಮರಿಮಕ್ಕಳು ಬರಲಿ, ಅವ್ರ ತಾತಿರು ಬರಲಿ, ದಾಖಲೆ ಅವತ್ತೇನಾರು ಕರೆಕ್ಟಾಗಿದ್ರೆ ಇವತ್ತು ಇದು ಆಯ್ತಿಲ್ಲ. ದಾಖಲೆ ಮುಖ್ಯ. ಅಮ್ಮ, ಸ್ಟುಡಿಯೋ ಅಂತ ಕೊಟ್ಟಿದ್ರೆ ಸ್ಟುಡಿಯೋ ಮಾಡಲಿ, ಡೆವಲಪ್ ಮಾಡಲಿ ಅಂತ. ಈಗ 20 ಎಕರೆ ಸರ್ಕಾರ ಎಲ್ಲ ಗೊಂದಲದ ವಾಣಿಜ್ಯ ಮಂಡಳಿ ಆಗ್ಬೋದು, ಚಿತ್ರರಂಗದ ಆಗ್ಬೋದು, ಸ್ಟುಡಿಯೋ ಮಾಡಬೇಕು ಅಂದ್ರೆ ಎಲ್ಲ ಈಗ 10 ಎಕರೆ ಮಾರಿರೋ ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಪಾಪ ಅಮಾಯಕರೆಲ್ಲ ತೊಗೊಂಡಿದ್ದೆ, ಅವ್ರಿಗೆ ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಆಗ್ಬಾರ್ದು. ಅದಕ್ಕೆ Karthick ಹೇಳಿದೆ, ಕಮರ್ಷಿಯಲ್ ಆಕ್ಟಿವಿಟಿ ಏನಾದ್ರು ಇದ್ದರೆ ಕಾನೂನಲ್ಲಿ ತುಂಬ ತಪ್ಪಾಗುತ್ತೆ, ಮಾಡೋಕ್ಕಾಗಲ್ಲ. ಈಗೇನಾಗಿದೆ, ನ್ಯಾಯಮೂರ್ತಿಗಳು ಭಾರತ ದೇಶದ ಎಲ್ಲೆಲ್ಲಿರೋ ಬಂದಿರ್ತಾರೆ. ಇಲ್ಲಿ ಆ ಸಬ್ಜೆಕ್ಟ್ ಬಂದಾಗ ಅದು ಸಂಬಂಧಪಟ್ಟಂಥ ನಮ್ಮ PP ಆಗ್ಬೋದು, ಗೌರ್ಮೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗ್ಬೋದು, ಲಾಯರ್ಗಳು ದಯವಿಟ್ಟು ಈ ಥರ ಒಂದು ಸೆಲೆಬ್ರಿಟಿ ಈ ಥರ ಆಗಿದೆ, ಈ ಥರ ಆಗಿದೆ ಎಕ್ಸ್ಪ್ಲೇನ್ ಮಾಡಿದ್ರೆ ಯಾರು ಕೊಡಲ್ಲ, ಗೊತ್ತಿರಲ್ಲ ಈ ಥರ ಆಗಿದೆ ಅಂತ ಕೇಳಕ್ಕೆ ನಾನು ಗೊತ್ತಿಲ್ಲ.
ಸರ್, ಫ್ಯಾಮಿಲಿಗೆ ಏನಾದ್ರೂ ಸೂಚನೆ ಕೊಟ್ಟಿದ್ರಂತಾನೆ ಈ ತರ? ಅಂದ್ರೆ ಜನವರಿಯಲ್ಲೇ ನೋಟಿಸ್ ಇರೋದು
ಅವನು ನಿನ್ನೆ Karthick ಕೇಳಿದ್, ನಾನು ಕೇಳಿದ ಪ್ರಕಾರ ಪ್ರತಿಯೊಬ್ಬರು ಗೊತ್ತು ಅಂತ ಹೇಳ್ದ. ನಾನು ಹೇಳ್ದೆ, ನನಗೆ ಹೇಳಿದಲ್ಲ, ನಾನು ಇದೇ ಮಾತು ಹೇಳಿದೆ, ನೀನು ಒಂದು ಮಾತು ನನಗೆ ಹೇಳ್ಬೋದಾಯ್ತು, ಅಟ್ಲೀಸ್ಟ್ ವಾಣಿಜ್ಯ ಮಂಡಳಿಗೆ ಹೇಳ್ಬೋದಾಯ್ತು, ಅಟ್ಲೀಸ್ಟ್ ರಾಕ್ಲೈನ್ ವೆಂಕಟೇಶ್ಗೆ ಹೇಳ್ಬೋದಾಯ್ತು, ಬೇರೆ ಬೇಡ ನನಗೆ ಹೇಳ್ಬೋದು, ರಾಕ್ಲೈನ್ ವೆಂಕಟೇಶ್ ಹೇಳ್ಬೋದಾಯ್ತು, ಅಟ್ಲೀಸ್ಟ್ ನಮ್ಮ ವಿಷ್ಣು ಪ್ರಸನ್ನ ಅವ್ರಿಗೆ ಹೇಳ್ಬೋದಾಯ್ತು.
ಫ್ಯಾಮಿಲಿ.
ವಾಣಿಜ್ಯ ಇಷ್ಟು ನೀವು ಯಾರು ಸ್ಪಂದಿಸಿಲ್ಲ ನನಗೆ ಹೇಳ್ಬೋದಾಯ್ತಲ್ಲ, ನಾವು ಸ್ಪಂದಿಸ್ತಿದ್ವಲ್ಲ.
ಇಲ್ಲ ಅಣ್ಣ, ಎಲ್ಲರಿಗೂ ಗೊತ್ತು ಗೊತ್ತು ಅಂದ್ಕೊಂಡೆ. ಹೆಂಗೆ ಗೊತ್ತೈತೆ?
ಸರ್, ಇವಾಗ ನೋಟಿಸ್ ಕೊಟ್ಟಿದ್ರೆ ಅವರಿಗೆ,
ಎಲ್ಲರಿಗೂ ಗೊತ್ತು ಅಂದ್ರೆ ಫ್ಯಾಮಿಲಿ ಅವ್ರಿಗೆ ಗೊತ್ತಿದೆ ಅಂತ.
ಎಲ್ಲರಿಗೂ ಗೊತ್ತಿದೆ ಅಂತ ಹೇಳ್ದ.
ಫ್ಯಾಮಿಲಿ ಅವ್ರಿಗೆ ಸರ್, ಫ್ಯಾಮಿಲಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ರೆ ಅವ್ರ ಹತ್ರ ಸೈನ್ ಹಾಕಿಸ್ಕೊಂಡಿರ್ತಾರಲ್ವ ಸರ್, ನೋಟಿಸ್ ರಿಸೀವ್ಡ್
ಯಾರಿಗೂ ಗೊತ್ತಿಲ್ಲ ಮೇಡಮ್, ಯಾರಿಗೂ ಗೊತ್ತಿಲ್ಲ.
ಅವನು ಯಾರು ಪಾರ್ಟಿ ಮಾಡಿಲ್ಲ, ಅವನು ಪಾರ್ಟಿ ಮಾಡಿಲ್ಲ, ಪಾರ್ಟಿ ಮಾಡಿಲ್ಲ.
ಅಂತ.
ಯಾರನ್ನೂ ಪಾರ್ಟಿ ಮಾಡಿಲ್ಲ, ಮಿಸ್ಯೂಸ್ ಮಾಡಿ ಮಾಡಿರೋದು.
ಅಲ್ಲ ಸರ್, ಇವಾಗ ಓಕೆ ಏನು ಹೇಳಲಿಲ್ಲ ಅಂದ್ರೂ ಡೆಮಾಲಿಷನ್ ಮಾಡ್ತಾ ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಮನೆಯವರಿಗೆ
ಯಾಕೆ ಅವ್ನಿಗೆ ಶಿಕ್ಷೆ ಕೊಡ್ಸಕ್ ಯಾಕೆ ನೀವು ಹೋರಾಡಬಾರ್ದು Karthick?
ಶಿಕ್ಷೆ ಕಾನೂನು ಹೋರಾಟ ಮಾಡ್ತಾ ಇದೀವಿ ಮೇಡಮ್.
ತಿಳಿಸಿದಾರಾ?
ಯಾರು ಇದು ಯಾರು ತಿಳಿಸಿರ್ಬಿಟ್ಟಿದ್ದೆ? ಅವನು ಹೇಳ್ದಾಗ ನೋಟಿಸ್ ಹೋಗಿರೋದು ಗೊತ್ತು, ಡೆಮಾಲಿಷ್ ಮಾಡಿ ಯಾರು ತಿಳಿಸಿಲ್ಲ. ಡೆಮಾಲಿಷ್ ಮಾಡಿ ಯಾರು ತಿಳಿಸಿ ಸುಮ್ಮನೆ ಇರ್ತಾರಾ?
ಅಲ್ಲ, ಈ ತರ ಮಾಡ್ತೀವಿ ಅಂತ.
ಇಲ್ಲ, ಯಾರಿಗೂ ತಿಳಿಸಿ ಡೆಮಾಲಿಷ್ ತಿಳಿಸಿಲ್ಲ. ಜನವರಿ ಆರ್ಡರ್ ಆಗಿದೆ, ಎಲ್ಲರಿಗೂ ಗೊತ್ತು ಅಂತ ಅವನಂದ. ಸುದೀಪ್ ಅವ್ರು ತೊಗೊಳ್ಳೋದಕ್ಕೆ ನಾವು ಸ್ವಾಗತ ಆಗ್ತೈತಿ.
ನಿಮ್ಮ ಜೊತೆಗೆ ಸೇರಿಸ್ಕೊಂಡ್ರೆ
ಸುದೀಪ್ ಅವ್ರು ನಾವು ಸೇರ್ಸ್ಕೊಳ್ಳಲ್ಲ, ನಾವು ಅವ್ರ ಜೊತೆ ಸೇರ್ಕೋತೀವಿ, ತಪ್ಪೇನಿಲ್ಲ. ಯಾಕೆ ನಾವು ಸುದೀಪ್ ಒಬ್ಬ ಕಲಾವಿದರು, ಅವ್ರು ಬಂದು ಪಾಪ ಅವ್ರು ಎಲ್ಲದೂ ಕರೆಯಕ್ಕಲ್ಲ, ಅವ್ರು ತಗೊಳ್ಳೋದು ಅವ್ರ ಜೊತೆಲಿ ಇರ್ತೀವಿ. ನಾವೇ ಇದನ್ನು ಹೋಗಿ ಮೀಟಿಂಗ್ ಮಾಡಿ ಈ ರೀತಿ ಇದೆ, ದಯವಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಅವ್ರಿಗೆ ಗೊತ್ತಿರಲ್ಲ, ಸ್ವಂತ ದುಡ್ಡವ್ರು ಅವ್ರಿಗೆ ಮನ ನೊಂದು, ಅವ್ರಿಗೆ ಜಾಗ ಸಿಕ್ಕಿಲ್ಲ ಅದನ್ನೊಂದು ಪಾಪ ತಗೋತಾ
ಈಗ ನಿಮಗೆ ಏನಾಗಿದೆ ಅಂದ್ರೆ
ಯಾಕಂದ್ರೆ ಅವ್ರು ವಿಡಿಯೋ ಮಾಡಿ ಬಿಟ್ಟು ಹೇಳಿದ್ದಾರೆ.
ಇರೋದು. ಸುಮ್ಮ ಸುಮ್ಮನೆ ಹಂಗೆಲ್ಲ ಮಾತಾಡಬೇಡಿ ಯಾರ ಬಗ್ಗೆನೂ, ಯಾವುದೇ ಕಲಾವಿದ್ರ ಮಾತಾಡೋದು.
ಸರ್, ನೀವು ಸುದೀಪ್ ಸರ್ ಸರ್ಕಾರದ ಹತ್ರ ಸಿಎಂ ಹತ್ರ ಹೋಗಿ ಮಾತಾಡಿದ್ರೆ ಯಾಕೆ ಸರ್ ಆಗಲ್ಲ?
ಅದೇ ನಾನು ಕೂಡಲೇ ನಾನು ಸುದೀಪ್ ಅವ್ರು ಮೀಟ್ ಮಾಡ್ತೀನಿ.
ಆಗುತ್ತೆ.
ನನಗೆ ಇಷ್ಟು ದಿನ ಗೊತ್ತಿರಲ್ಲ, ವರಮಹಾಲಕ್ಷ್ಮಿ ಅದಾದಮೇಲೆ ನಂಗೆ ಗೊತ್ತಾಗಿಲ್ಲ, ಅದರಿಂದ ಓಡಾಡ್ತಿದ್ದೆ, ಅದನ್ನೇ ಕೇಸೆಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಈಗ ನಾನು ಎಲ್ಲ ಫಸ್ಟು ನಾನು ದಾಖಲೆ ರೆಡಿ ಮಾಡ್ಕೋಬೇಕಲ್ಲ, ನಾನು ಮಾತಾಡ್ಬೇಕು ನನ್ನ ಏನಿದೆ ಅಂತ ಕೇಳಿದಾಗ ಏನಾಗುತ್ತೆ? ಸುಮ್ಮನೆ ಎಲ್ಲರದು ಓದೋ ಬಂದ ಪುಟ್ಟ ಓದೋ ಪುಟ್ಟ ಆಗಬಾರ್ದು. ಅದನ್ನು ದಾಖಲೆ ಎಲ್ಲ ರೆಡಿ ಮಾಡಿ ಲಾಯರ್ ಕೂತ್ಕೊಂಡಿದ್ದೀನಿ. ಹಾಗೂ ಶ್ರೀನಿವಾಸ್ ಕೇಳಿದ್ದೀನಿ, ದಾಖಲೆಗಳು ನಿಮ್ಮ ಲಾಯರ್ ಹತ್ರ ಮೀಟ್ ಮಾಡಿಸು ಅಂತ ನಾನು ಕೇಳಿದ್ದೀನಿ. ನಮ್ಮ ನಾಗೇಂದ್ರ ಪ್ರಸಾದ್ ಹೇಳಿದ್ದಾರೆ, ಅವರು ನಮ್ಮ ಲಾಯರ್ ಹತ್ರ ಮಾತಾಡ್ತೆ, ಅವ್ರನ್ನ ಲಾಯರ್ನ ಮಾತಾಡ್ತೆ, ಅವರಿಬ್ಬರು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡಾಗ ಜಾಸ್ತಿ ಫೋರ್ಸ್ ಇರುತ್ತೆ. ಈಗ ಸುದೀಪ್ ಅವ್ರು ಮೀಟ್ ಮಾಡ್ತೀನಿ, ಮೀಟ್ ಮಾಡಿ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡಿ ಈ ರೀತಿಯಾಗಿ ಸರ್ ಇದಕ್ಕೆ ಏನು ಮಾಡ್ತೀರಿ, ಮುಂದಕ್ಕೆ ಯಾವ ರೀತಿ ಮಾಡೋದ ಕೇಳ್ತೀನಿ, ತಪ್ಪೇನಿದೆ. ಇಲ್ಲಿ ಯಾರು ದೊಡ್ಡವರಲ್ಲ, ನಮ್ಮ ಸಾರ್ ದೊಡ್ಡದೇ ಅಷ್ಟೇ, ವಿಷ್ಣು ಸೇನಾ ಮುಖ್ಯ, ನಂಗೆ ಬೇರೆ ಯಾರಿಲ್ಲ. ಸುದೀಪ್ ಅವ್ರನ್ನ ನಾನೇ ಮೀಟ್ ಮಾಡ್ತೀನಿ. ಪಾಪ ಅವರು ಯಾವಾಗ ಇಲ್ಲಿ ಕೊಡಲ್ಲ ಅಂತ ಗೊತ್ತಾದ ಜಾಗ ತೊಗೊಂಡಿದ್ರೆ ಖುಷಿ ಆಯಿತು. ದಯವಿಟ್ಟು ನಾವು ಇಲ್ದೇ ಇರೋದೆಲ್ಲ ಬೇರೆ ಯಾರು ಲೂಸ್ ಟಾಕ್ ಯಾರೇ ಆಗಲಿ ಯಾವ ಅಭಿಮಾನಿಯಾಗಲಿ ಮಾತಾಡಬಾರ್ದು. ನಿಮ್ಮಲ್ಲಿ ಕಳ್ಕಳಿಂದ ಮನವಿ ಬರ್ತೀನಿ. ಯಾರ ಕಣ್ಣು ಕಾಣಿಸ್ಕೋಬೇಕು ಅಂತಿಲ್ಲ ನಮ್ಮೆಲ್ಲಮ್ಮ, ನನ್ನ ಮನದಲ್ಲಿ ಇರ್ಬೇಕಾದ್ರೆ ಅಮ್ಮ ಅವ್ರನ್ನ ದಿನ ಬೆಳಗಾರ ನಮಸ್ಕಾರ ಬರ್ತೀನಿ ಇರಪ್ಪ.
ಅವ್ರು ಯಾವ ಟೈಮಿಗೆ ಬರ್ತಾರೆ, ಯಾವ ಟೈಮಿಗೆ ಹೋಗ್ತಾರೆ. ಇಲ್ಲ, ಮಗನ್ನೂ ಕರ್ಕೊಂಡ್ ಬರ್ತಾರೆ
ನಾನು ಯಾರಿಗಾರು ತೋರಿಸಿ ಆಡಂಬರ ಮಾಡ್ಬೇಕು, ನಾನು ಯಾರು ಕಾಣಬಾರ್ದು ಅಂತ ನಾನು ಹೋಗ್ತೀನಿ. ನಾನು ಹೃದಯದಲ್ಲಿದ್ದಾರೆ, ಅದರಿಂದ ನನ್ನ ಆತ್ಮಪೂರ್ವಕವಾಗಿ ವಿಷ್ಣು ಸರ್ ಮನಸ್ಸಲ್ಲಿದ್ದಾರೆ. ನಾನು ಅವ್ರನ್ನ ಏನು ಬಯಸೋದು ಅಂದರೆ ಅವ್ರ ಆಶೀರ್ವಾದ ಒಂದೇ ಬಯಸೋದು. ಅಮ್ಮ, ನಾನು ಸುಮಾರು ಸತಿ
ಸರ್, ನಿಮ್ಮನ್ನ ಬಿಟ್ಟಿರ್ಲಿಲ್ಲ.
ಮೇಡಮ್, ನಮ್ಮನ್ನು ಬಿಟ್ಟಿದ್ದಾರೆ.
ಸ್ಟುಡಿಯೋ ಇದ್ದಾಗ ಹೋಗಿದ್ದೀನಿ, ಅದಿಲ್ದಾಗ ಹೋಗಿದ್ದೀನಿ, ತುಂಬ ತೆಗಿದ್ದೀನಿ.
ಓಕೆ.
ನಮಗೆ ಯಾವತ್ತೂ ಸ್ಟುಡಿಯೋದಲ್ಲಿ ತೆಗಿಯಲ್ಲ ಅಂತ, ಯಾಕೆಂದರೆ ನಾನೊಬ್ಬ ನಿರ್ಮಾಪಕ ಆದ್ದರಿಂದ ನಮ್ಮನ್ನು ಫಸ್ಟು ಸ್ವಾಗತಿಸ್ತಾರೆ. ಆಮೇಲೆ ನಾವು ಹೋಗಿ ಎಲ್ಲೇನು ಭಜನೆ ಮಾಡೋದು, ಹೋಗಿ ದೇವಸ್ಥಾನಕ್ಕೆ ಹೋಗ್ತೀನಿ, ನಮಸ್ಕಾರ ಹಾಕೊಂಬತ್ತೀನಿ. ದಯವಿಟ್ಟು ಈ ರೀತಿ ಕನ್ಫ್ಯೂಸ್ ನೀವು ಮಾಡಬೇಡಿ ಅಂತ ಕೇಳ್ಕೊತೀನಿ.
ಓಕೆ.
Thank you.